ಕರಗ ಯಾವತ್ತು?
ನಮಸ್ಕಾರ. ಬೆಂಗಳೂರು ನಗರದ ಹಲಸೂರು ಮಾರ್ಕೆಟ್ನಲ್ಲಿ ಇತ್ತೀಚೆಗೆ ಮುಸ್ಲಿಂ ಗೂಂಡಾಗಳು, ಕಿಡಿಗೇಡಿಗಳು, ಭಯೋತ್ಪಾದಕರು ಇಲ್ಲಿಯ ಹಿಂದೂ ಅಂಗಡಿಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಈ ಕಾಳಿಯಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಸುಮಾರು 8-10 ಬೈಕ್ಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಆ ದೇವಸ್ಥಾನದ ಗೋಡೆಯನ್ನು ಕೂಡ ಸುಟ್ಟು ಹಾಕಿದ್ದಾರೆ. ಸೊ ನಾನು ಇದನ್ನ ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ಆ ವ್ಯಕ್ತಿಯ ಮೇಲೆ ಯಾವುದೇ ಕ್ರಮ ತಗೊಂಡಿಲ್ಲ. ಪೊಲೀಸರ ಮೇಲೆ ಒತ್ತಡ ತಂದು ಯಾವುದೋ ಸಣ್ಣ ಪುಟ್ಟ ಕೇಸ್ ಹಾಕಿ 2 ದಿನದಲ್ಲಿ ಅವನು ಹೊರಗಡೆ ಬಂದಿದ್ದಾನೆ. ಆಮೇಲೆ ಮೂರನೇ ದಿನ ಇಲ್ಲಿ ಬಂದು ಮೀಸೆ ತಿರುವಿ ಎಲ್ಲರಿಗೂ ಮತ್ತೆ ಹೇಳೋಗಿದ್ದಾನೆ, ಹಿಂಗೆ ಯಾವ ಏನ್ ಮಾಡ್ತಾರೆ ಮಾಡ್ಕೊಡ್ರಿ ಅಂತ ಹೇಳಿ. ಅಂದ್ರೆ ಪರ್ಪಸ್ಲಿ ಸೊಕ್ಕಿನಿಂದ ವರ್ತನೆ ಮಾಡ್ತಾ ಇದ್ದಾರೆ. ಹಿಂದೂ ಅಂಗಡಿಗಳನ್ನ ಓಡಿಸ್ಬೇಕು, ಮುಚ್ಚಿಸ್ಬೇಕು ಅನ್ನುವಂಥದ್ದೇ ಉದ್ದೇಶ ಇದೆ ಇವರು. ಮತ್ತು ಇದು ಮೊದಲನೇ ಬಾರಿ ಅಲ್ಲ, ಮೂರ್ ಮೂರು ಬಾರಿ ಆಗ್ತಾ ಇದೆ. ಸೊ ಮೂರ್ ಮೂರು ಬಾರಿ ಆಗ್ತಾ ಇರುವಂತ ಇಲ್ಲಿಯ ಹಿಂದೂಗಳ ಅಂಗಡಿ, ಅವ್ರ ವ್ಯಾಪಾರ, ಅವ್ರ ಜೀವನ ಮಾಡಬಾರ್ದು. ಹಾಗಾದ್ರೆ ಕಾಂಗ್ರೆಸ್ನವ್ರು ನೀವು ಬರೇ ಮುಸ್ಲಿಮರ ಪರವಾಗಿನ? ಮುಸ್ಲಿಮರು ಮಾತ್ರ ಜೀವಂತ ಇರ್ಬೇಕಾ? ಮುಸ್ಲಿಮರದ ಓಟು ಮಾತ್ರ ನಿಮಗೆ ಸಿಕ್ಕಿದ್ಯಾ? ನಾಚಿಕೆ, ಮಾನ, ಮರ್ಯಾದೆ ಎಲ್ಲಾದ್ರೂ ಇದೆಯಾ ನಿಮಗೆ? ಅಂಗಡಿಯನ್ನು ಬೆಂಕಿ ಹಚ್ತಾರಂತಂದ್ರೆ ಎಲ್ಲಿಯವರೆಗೆ ಬಂದಿದ್ದಾರೆ ಇದು? ಸೊ ಇದರ ವಿರುದ್ಧ ನಾನು ಮತ್ತೆ ಕಂಪ್ಲೇಂಟ್ ಕೊಡ್ತೀವಿ ಇವತ್ತು. ಈ ದೇವಸ್ಥಾನದವ್ರು ಹಿಡಿದು, ಆ ಅಂಗಡಿಯವ್ರು ಹಿಡಿದು ಮತ್ತೆ ಕಂಪ್ಲೇಂಟ್ ಕೊಡ್ತೀವಿ. ಅವರನ್ನು ಒಂದು ವರ್ಷದವರೆಗೆ ಹೊರಗೆ ಬರಬಾರ್ದು ಹಂಗೆ ಸೆಕ್ಷನ್ಗಳನ್ನು ಹಾಕಿ ಒಳಗಡೆ ಹಾಕಬೇಕು ಅಂತ ಹೇಳ್ತಾ ಇದ್ದೇನೆ ನಾನು. ಯಾಕೆ ಈ ರೀತಿ ಆಗ್ತಾ ಇದೆ ಮೇಲಿಂದ ಮೇಲೆ? ಅದು DG ಹಳ್ಳಿಯಿಂದ ಬರ್ತಾನೆ, KG ಹಳ್ಳಿಯಿಂದ ಬರ್ತಾನೆ ಅಂತಂದ್ರೆ ಇದೊಂದು ಜಾಲ್ ಇದೆ ಅಂತ ಆಯ್ತಲ್ಲ, ಒಂದು ಚೇನ್ ಇದೆ ಅಂತ ಆಯ್ತಲ್ಲ. ಸೊ ಇದರ ಸಂಬಂಧಪಟ್ಟಾಗೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಈಗಾಗಲೇ ನೀವು ಹಿಂದೂ ವಿರೋಧಿಗಳು ಅಂತ ಅನ್ನೋದು ಬ್ರ್ಯಾಂಡ್ ಆಗ್ಬಿಟ್ಟಿದ್ದೀರಿ. ಆದರೆ ನೀವು ಇದನ್ನು ಸರಿಯಾಗಿ ಕ್ರಮ ತಗೊಳ್ಳಿಲ್ಲ, ಅಂತಹ ಕಿಡಿಗೇಡಿಗಳನ್ನು ಒದ್ದು ಒಳಗಡೆ ಹಾಕಲಿಲ್ಲ ಅಂತಂದ್ರೆ ಶ್ರೀರಾಮ ಸೇನೆ ಸಂಘಟನೆ ಉಗ್ರವಾದಂಥ ಹೋರಾಟ ಇಲ್ಲೇ ಮಾಡಬೇಕಾಗತ್ತೆ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಧರ್ಮ ಕೇಳಿ, ಧರ್ಮ ಕೇಳಿ ಗುಂಡು ಹೊಡೆಯುತ್ತಾ ಇರುವಂಥ ಈ ಸಂದರ್ಭದಲ್ಲಿ ಪಹಲ್ಗಾಮ್ದಲ್ಲಿ ನಾವು ಧರ್ಮ ಕೇಳಿನೇ ವ್ಯಾಪಾರ ಮಾಡಬೇಕು ಅಂತನ್ನುವಂಥದ್ದು ಬೋರ್ಡ್ ಹಾಕ್ತೀವಿ. ಸೊ ನೀವು ಕ್ರಮ ತಗೊಳ್ಳದೇ ಇದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇದರ ಪರಿವರ್ತನೆ ಆಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ.